ಪಕ್ಷಿಗಳ ಲೋಕ ನೋಡೋಣ ಬನ್ನಿ ಸರ್. ಇಲ್ಲಿ ನೋಡಿ ಸರ್, ಪಿನ್ಕೊಯಿನ್ ಇದೆಲ್ಲ ಐಸ್ ಇರೋ ಜಾಗದಲ್ಲಿ ಇರೋ ಸರ್. ನಮ್ಮ ಯಲಹಂಕದಲ್ಲಿ ಇದೆ ನೋಡಿ ಸರ್. ಐಸ್ ಯಾವ ತರ ಇದೆ ನೋಡಿ ಸರ್. ಇಲ್ಲಿ ಮಕ್ಕಳೆಲ್ಲ ನೋಡ್ಬೇಕಾದ್ರೆ ಒಂಥರ ಖುಷಿಯಾಗಿರುತ್ತೆ ನೋಡಿ. ಎಲ್ಲಾರು ಸಣ್ಣವರು ದೊಡ್ಡವರೆಲ್ಲ ನೋಡಿ ಸೆಲ್ಫಿ ತಗೊಂಡು ಮಕ್ಕಳೆಲ್ಲ ಐಸಲ್ಲಿ ಆಟ ಆಡ್ಬೇಕು ಅನ್ನೋ ತರ ಬರ್ತಾ ಇದ್ದಾರೆ ನೋಡಿ ಸರ್. ಇಲ್ಲಿ ನೋಡಿ ಗಿರಿ, ಇದೆಲ್ಲ ನೋಡ್ಬೇಕಂದ್ರೆ ಮರ ಹತ್ರನೇ ಇರುತ್ತೆ ಸರ್. ಊರಲ್ಲಿ ಹೋಗ್ಬೇಕು ನೋಡ್ಬೇಕು. ಅಲ್ಲಿ ಕಡೆ ಸರ್, ಇದನ್ನು ಅಲ್ಲಿ ಕಡೆನೇ ನೋಡ್ಬೇಕು ಸರ್. ಇದು ಕೂತ್ಕೊಂಡ್ರೆ ಬೇಡ ಅಂತಾರೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ನಮ್ ನೋಡಕ್ ಆಗಲ್ಲ, ನೈಟಲ್ಲಿ ನೋಡ್ಬೋದು, ಈಗ ಇಲ್ಲೇ ನೋಡಕ್ಕಾಗುತ್ತೆ ನೋಡಿ ಸರ್. ಇಲ್ಲಿ ನೋಡಿ ಸರ್, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲಾರು ಸೆಲ್ಫಿ ತಗೊಳಕ್ಕೆ ಮಕ್ಕಳು ಬಂದ್ಬಿಟ್ರೆ ಎಷ್ಟು ಖುಷಿಯಾಗಿರ್ತಾರೆ ಗೊತ್ತಾ ಇದು. ಹಂಗೆ ಬಂದ್ಬಿಡಿ ಸರ್. ಹೆಬ್ಬಾವು ನೋಡಿ ಸರ್, ನೋಡಕ್ಕೆ ಭಯ ಆಗ್ತೈತೆ, ಇಷ್ಟು ದೊಡ್ಡದು ಇದೆ ಅಂತ ಅಂದ್ರೆ ಆ ತರ ಇದೆ ಸರ್. ಅನ್ನಕೊಂಡ ತರ ಇದೆ ನೋಡಿ ಸರ್ ಇದು ಹೆಬ್ಬಾವು ನೋಡಿ ಸರ್. ಇದು ಬೆಂಕಿನ ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಇದು. ನೋಡಿ ಸರ್, ಇದೆಲ್ಲ ನೋಡ್ಬೇಕಾದ್ರೆ ನಾವು ಕಾಡಿಗೆ ಹೋಗ್ಬೇಕು ಸರ್. ಆದ್ರೆ ಇಲ್ಲಿ ನೋಡ್ಬೋದು ಸರ್, ಎಷ್ಟು ಬಾಲ ನೋಡಿ ಸರ್. ಬಂದ್ಬಿಟ್ರೆ ನಮ್ಮ ಮೊಸಳೆ ನೋಡಿ ಸರ್, ಹೊಲೆಯಲ್ಲಿ ನೋಡ್ಬೋದು, ಕೆರೆಯಲ್ಲಿ ನೋಡ್ಬೋದು ಸರ್. ನಾವು ಸಾಕಿರೋ ಮೊಸಳೆ ನೋಡಿ ಸರ್ ಎಷ್ಟು ಚೆನ್ನಾಗೈತೆ. ನಮ್ ಸಾಕಿರೋ ಮೊಸಳೆ ಕೈ ಇಟ್ಟರೆ ಕಚ್ಚಲ್ಲ ಸರ್. ನೋಡಿ ಸರ್, ಕೈ ಇಕ್ಕಿದ್ರೇನೆ ಕಚ್ಚಲ್ಲ. ನಾವು ಆ ಥರ ಸಾಕಿದೀವಿ ಸರ್. ಇಲ್ಲಿ ರೋಬೋಟಿಕ್ ಬರ್ಡ್ಸ್ ಎಷ್ಟು ಚೆನ್ನಾಗಿದೆ ನೋಡಿ ಸರ್. ಇದು ಕಲರ್ಫುಲ್ ಆಗಿದೆ ನೋಡಿ ಸರ್. ಇದು ಎಷ್ಟು ಚೆನ್ನಾಗಿದೆ ನೋಡಿ. ನಮ್ ಕರೀದಲ್ವಾ ಸರ್ ಇದು ನೋಡಕ್ಕೆ ಎಷ್ಟು ಸೆಲ್ಫಿ ತಗೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ ಸರ್. ಇದು ನವಿಲ್ ನೋಡ್ಬೇಕಾದ್ರೆ ಈಗ ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ ಇಂಡಿಯಾದಲ್ಲಿ. ಅಲ್ಲ ಊರಿಗೆ ಹೋಗಿ ನೋಡ್ಬೇಕು, ಕಾಡಲ್ಲಿ ನೋಡ್ಬೇಕು. ಇಲ್ಲಿ ನೋಡಿ ಸರ್, ಇಲ್ಲೇ ನಮ್ ನವಿಲ್ ಇದೆ ನೋಡಿ ಸರ್, ಯಾವ ತರ ಚೆನ್ನಾಗಿ ಬಿಟ್ಟಿದೆ ನೋಡಿ. ಈ ಮಗು ನೋಡಿ ಎಷ್ಟು ಚೆನ್ನಾಗಿ ಇದ್ಬಿಟ್ಟು ಫೋಟೋ ಹಿಡಿತಾವನೆ. ಎಲ್ಲಾರು ನೋಡಿ ಈ ಪಕ್ಷಿಗಳು ನೋಡಿ ಕಲರ್ಫುಲ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗೈತೆ ನೋಡಿ. ಎಲ್ಲಾರು ನೋಡಕ್ಕೆ ಒಂಥರ ಖುಷಿಯಾಗಿರ್ತಾರೆ ನೋಡಿ ಸರ್. ಇಲ್ಲಿ ಈ ಪಕ್ಷ ನೋಡಿ, ಇದೆಲ್ಲ ನೋಡಿದೀರಾ? ಇಲ್ಲೇ ನೋಡ್ತಾ ಇರೋದು ಸರ್, ನಾನೇ ನೋಡ್ತಾ ಇದ್ದೀನಿ ಸರ್. ಇಲ್ಲೇ ಇದು ಆ ತರ ಇದೆ ನೋಡಿ ಸರ್. ಇದು ನೋಡಕ್ಕೆ ಒಂಥರ ನೋಡಿ ನಮ್ಗೆ ಅಲ್ಲಾಡ್ತಾ ನೋಡ್ತಾ ಇದೆ ಅದು ಹೆಂಗೆ ನೋಡ್ಬೇಕು ಅಂತ. ಇಲ್ಲಿ ನೋಡಿ ಆಟ ಆಡ್ತಾ ಇದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೆ ಕೊಟ್ಬಿಟ್ಟು ಜಾಗ ಮಾಡ್ತಾ ಇದೆ ನೋಡಿ ಸರ್. ಅದು ಮನೆ ಗೂಡು ಆ ತರ ಇರ್ಬೇಕು ಅಂತ ನೋಡ್ತಾ ಇದೆ ಸರ್. ಇದು ನೋಡಿ ನೋಡಿ ಈ ಪಕ್ಷಿಗಳ ಗರುಡ ನೋಡಿ, ಇದು ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ ಸರ್. ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ ಸರ್. ಇದನ್ನು ಎಷ್ಟು ಚೆನ್ನಾಗಿದೆ ನೋಡಿ, ನೋಡಕ್ಕೆ ಒಂಥರ ಖುಷಿಯಾಗಿರುತ್ತೆ ಸರ್ ಇದು. ಇದು ಇಲ್ಲೊಂದು ಮೊಸಳೆ ನೋಡಿ ಸರ್, ಬಾಯಿ ತೆಕ್ಕೊಂಡಿದೆ, ಬಾಯಿ ಮುಚ್ಚುತ್ತಾನೆ ಇಲ್ಲ. ಯಾರು ಬೇಕು ಊಟ ಹೊಟ್ಟೆ ಹಸಿತೈತೆ, ಅಷ್ಟು ಹೊಟ್ಟೆ ಹಸಿತೈತೆ ನೋಡಿ ಸರ್. ಅಷ್ಟು ನೋಡಿ ಬಂದ್ರಲ್ವಾ ಸರ್. ಇಲ್ಲಿ ನೋಡಿ ಸರ್, ಆನೆ ನಿಜ ಆನೆ ತರನೇ ಇದೆ ಅಲ್ವಾ ಸರ್. ನೋಡಕ್ಕೆ ನಮ್ಗೆ ಭಯ ಆಗ್ತಾ ಇದೆ ನೋಡಿ ಸರ್. ನೀರ್ ಆಗ್ತಾ ಇದೆ ನೋಡಿ ಸರ್ ಡಕ್ಕಿಗೆ. ಅದು ಎಷ್ಟು ಸ್ನಾನ ಮಾಡ್ತಾ ಇದೆ ನೋಡಿ ಸರ್, ಡಕ್ಕಿಗೆ ನೀರ್ ಆಗ್ತಾ ಇದೆ ನೋಡಿ. ನೋಡಿದ್ರೆ ಮೈಸೂರಲ್ಲಿ ದಸರಾದಲ್ಲಿ ನೋಡೋ ತರ ಅರ್ಜುನ ತರನೇ ಇದೆ ಅಲ್ವಾ ಸರ್ ಇದು. ನೋಡಕ್ಕೆ ಅಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಸರ್. ಇದೆಲ್ಲ ನೋಡ್ಬೇಕಾದ್ರೆ ನಾವು ಬನ್ನೇರುಘಟ್ಟ ಹೋಗ್ಬೇಕು, ಇಲ್ಲಾಂದ್ರೆ ಮೈಸೂರು ಝೂಗ್ ಹೋಗ್ಬೇಕು ಸರ್. ಅದೆಲ್ಲ ಇಲ್ಲೇ ಕಾಣ್ಬೋದು ನೋಡಿ ಸರ್ ನಮ್ದು ಇಲ್ಲೇ ಸರ್. ಇದೆಲ್ಲ ನೋಡ್ಬೇಕಾದ್ರೆ ಇಲ್ಲೇ ಸರ್, ಬೆಂಗಳೂರಲ್ಲಿ ಯಲಹಂಕ ಹತ್ರ ಕೋಗಿಲ ಕ್ರಾಸ್ ಸರ್ಕಲ್ ಹತ್ರನೇ ಇದೆ ಸರ್. ಇದೆಲ್ಲ ನೋಡಕ್ಕೆಲ್ಲ ದೂರ ಹೋಗಂಗಿಲ್ಲ ಸರ್. ಇಲ್ಲಿ ಬೆಂಗಳೂರಲ್ಲಿ ಬಂದ್ಬಿಟ್ರೆ ಯಲಹಂಕ ಸರ್ಕಲ್ ಹತ್ರನೇ ಇದೆ ಸರ್. ಇಲ್ಲಿ ಕೋಗಿಲ ಕ್ರಾಸ್ ಅಲ್ಲಿ ಇಳ್ಕೊಂಡ್ಬಿಟ್ರೆ ಸಿಗ್ನಲ್ ನೋಡಿದ್ರೆ ನಮ್ ಗರುಡ ಈಗ ಕರೀತಾ ಇರುತ್ತೆ ಸರ್. ಆ ತರ ಚೆನ್ನಾಗಿರುತ್ತೆ ನೋಡಿ ಸರ್. ಅಷ್ಟು ನೋಡ್ಕೊಂಡ್ ಬಂದ್ರಲ್ವಾ ಸರ್, ಇಷ್ಟೇನಾ ಅಂತ ಹೇಳ್ಬೇಡ್ರಿ. ಈಗ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಕರ್ಕೊಂಡ್ ಬರ್ತೀವಿ ಸರ್ ಮನೆಯಿಂದ. ಅವ್ರಿಗೆ ಹೆಣ್ಮಕ್ಳಿಗೆ ಏನಾದ್ರು ಬೇಕಾ ಇದೆಲ್ಲ ನೋಡಿದ್ರೆ ಆಗುತ್ತಾ? ಹೆಣ್ಮಕ್ಳು ಬೇಕಲ್ವಾ ಸರ್. ಎಲ್ಲ ವಸ್ತುಗಳು ಬರೀ ಹತ್ತು ರೂಪಾಯಿಂದ ನೂರು ರೂಪಾಯಿ ಗಂಟ ಸಿಗುತ್ತೆ ಸರ್. ಇಲ್ಲಿ ಬಂದ್ ನೋಡಿ ಸರ್, ಹೆಣ್ಮಕ್ಳಿಗೆ ಯಾವ್ದಾವ್ದು ಬೇಕು ಬರೀ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಕಲರ್ಫುಲ್ ಆಗಿರುತ್ತೆ ಸರ್. ಇಲ್ಲಿ ಒಳಗಡೆ ಬಂದ್ಬಿಟ್ರೆ ಹೆಣ್ಮಕ್ಳು ಅವ್ರು ಬೇಕಿರೋ ತಗೊಂಡ್ಬಿಟ್ಟು ಖುಷಿಯಾಗಿ ಹೋಗ್ತಾರೆ. ಅಲ್ಲಲ್ಲಿ ನೋಡಿ ಸರ್, ಅವ್ರವ್ರು ತಗೊಂಡಿರೋದೇ ಇದೆ ಸರ್. ಇಲ್ಲಿ ನೋಡಿ ಕಲರ್ಫುಲ್ ಆಗಿದೆ ನೋಡಿ ಸರ್. ಇದೆಲ್ಲ ಜಿಮ್ ಗಿಮ್ಕೆಲ್ಲ ನೋಡಿ ಸರ್ ಎಷ್ಟು ಚೆನ್ನಾಗಿದೆ ನೋಡಿ. ಬರೀ ಮೂವತ್ತು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅಂತದೇ ಇಲ್ಲಿ ಸಿಗುತ್ತೆ ಸರ್. ಇಲ್ಲಿ ಲಿಪ್ಟಿಕ್ ಅಲ್ಲೇ ಎಷ್ಟು ಲಿಪ್ಟಿಕ್ ಇದೆ ನೋಡಿ ಸರ್. ಇಲ್ಲಿ ಕಲರ್ಫುಲ್ ಆಗಿದೆ ಸರ್. ನೋಡಿದ್ರೆ ಹೆಣ್ಮಕ್ಳು ಬಂದ್ಬಿಟ್ರೆ ನನ್ಗ ನಿನ್ಗೆ ಅಂತ ಕೇಳ್ತಾ ಇರ್ತಾರೆ ಸರ್. ಇಲ್ಲಿ ಅಷ್ಟು ಕಲರ್ಫುಲ್ ಇದೆ ನೋಡಿ ಸರ್. ಇಲ್ಲಿ ಈಗ ಮಾಲ್ಗೆಲ್ಲ ಹೋಗ್ಬಿಟ್ಟು ಏನೇನೋ ವಸ್ತು ತಗೊಳ್ತೀರಾ ಸರ್. ಇಲ್ಲಿ ನೋಡಿ ಮನೆಗೆ ಬೇಕಿರೋ ವಸ್ತುಗಳೆಲ್ಲ ಬರೀ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ ಒಳಗಡೆ ಎಲ್ಲ ಐಟಮ್ಗಳು ಸಿಗುತ್ತೆ ಸರ್. ಇಲ್ಲಿ ನೋಡಿ ಎಲ್ಲ ಎಷ್ಟು ಐಟಮ್ಗಳಿದೆ ನೋಡಿ. ಎಷ್ಟು ಜನ ಬಂದ್ಬಿಟ್ರೆ ಯಾವ್ದೋ ಒಂದು ತಗೊಂಡು ಹೋಗ್ಬೇಕು ಅನ್ನೋ ತರ ಇದೆ. ಉ- ಅಲ್ಲೆಲ್ಲ ಅಂಗಡಿಗೆ ಹುಡುಕ್ಬೇಕು, ಇದು ಎಲ್ಲಾನು ಒಂದೇ ಜಾಗದಲ್ಲಿ ಸಿಗುತ್ತೆ ಸರ್. ಇದಕ್ಕೆ ಉಪ್ಪಿನಕಾಯಿ ಬೇಕಲ್ವಾ ಸರ್? ಯಾವ ತರ ಉಪ್ಪಿನಕಾಯಿ ಬೇಕು ಅಂದ್ರೆ ಮೂವತ್ತು ರೀತಿ ಉಪ್ಪಿನಕಾಯಿ ಇದೆ ಸರ್. ಮಹಾರಾಷ್ಟ್ರ ಸೈಡ್ ಬೇಕಾ, ಕರ್ನಾಟಕ ಸೈಡ್ ಬೇಕಾ, ಎಲ್ಲ ಸೈಡ್ ಉಪ್ಪಿನಕಾಯಿನೂ ರಾಜಸ್ಥಾನ್ ಎಲ್ಲದೂ ಇದೆ ಸರ್. ಸಿಹಿಯಿಂದ ಎಲ್ಲ ಮೂವತ್ತು ರೀತಿ ಉಪ್ಪಿನಕಾಯಿ ಸಿಗುತ್ತೆ ಸರ್. ಇಲ್ಲಿ ಟೇಸ್ಟ್ ಮಾಡಿ ನೋಡೋಣ ಸರ್. ಕೆಂಪು ಚಟ್ನಿ ಇದೆ, ಯಾವ್ದು ತಗೋಬೇಕು ಅನ್ನೋದೇ ಗೊತ್ತಿಲ್ಲ, ನೋಡೋಣ ಸರ್. ಹಾ, ಸೂಪರ್ ಆಗಿದೆ ಸರ್ ಇದು ಕೆಂಪು ಚಟ್ನಿ. ತಿನ್ನಕ್ಕೆ ಊಟಕ್ಕೆ ಬಾ ಎಂಜಿಲು ಬರುತ್ತೆ ಸರ್. ಹಂಗೆ ಚನ್ನಪಟ್ಟಣದ ಗೊಂಬೆ ನೋಡಿದ್ರಲ್ವ ಸರ್, ಇದೆಲ್ಲ ಚನ್ನಪಟ್ಟಣದ ಐಟಮ್ ಸರ್. ಬರೀ ಮರದಲ್ಲಿ ಹಾಕಿರೋ ಸರ್, ಆ ಕಾಲದಲ್ಲಿ ಇತ್ತು ಸರ್ ಮರದಲ್ಲಿ, ಈಗ ಪ್ಲಾಸ್ಟಿಕ್ ಬಂದೈತೆ ನೋಡಿ. ಮರದಲ್ಲಿ ಬೇಕಿರೋದು ವಸ್ತುಗಳು ಹೆಂಗೆ ಇದು ನೋಡಿ ಸರ್, ವಿಶೇಷ ಇದೆ ನೋಡಿ ಸರ್. ನಮ್ ಗರುಡ ತರನೇ ಕೆಳಗಡೆ ಬೀಳಲ್ಲ ಸರ್, ಬ್ಯಾಲೆನ್ಸ್ ಎಲ್ಲ ಇದೆ ನೋಡಿ ಸರ್. ಅದು ಆ ತರ ಇರುತ್ತೆ ಸರ್. ನೋಡಿ ಮೊಸಳೆ, ಇದು ನೋಡಿ ಮೊಸಳೆ ನೋಡಿ ಚೆನ್ನಾಗಿದೆ. ಬಸ್ ನೋಡಿ ಉಡ್ಡಲ್ಲಿ ಸರ್. ಮಕ್ಕಳಿಗೆ ಆಡ್ಬೇಕಾದ್ರೆ ಚನ್ನಪಟ್ಟಣದ ಇದು ಆ ಕಾಲದಲ್ಲಿ ನಮ್ಗೆ ಇದು ಚೆನ್ನಾಗಿತ್ತು ಸರ್. ಇದು ಆಡಕ್ಕೆ ಒಂಥರ ಖುಷಿ. ಅಲ್ಲಿ ಚನ್ನಪಟ್ಟಣಕ್ಕೆ ಹೋಗ್ಬೇಕು ಸರ್. ಇನ್ನು ಚಿಕ್ಕ ವಯಸ್ಸಲ್ಲಿ ಇದು ಆಡಿದ ಜ್ಞಾಪಕ ಸರ್. ನೋಡಿ ಇದೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ತಲ್ಲಿದ್ವಿ, ಈಗೆಲ್ಲ ಪ್ಲಾಸ್ಟಿಕ್ ಬಂದೈತೆ ಸರ್. ಇದೆಲ್ಲ ಬೇಕಾದ್ರೆ ಇಲ್ಲಿ ಬರ್ಬೇಕು ಸರ್. ಚನ್ನಪಟ್ಟಣದ ಮರದೆಲ್ಲ ಇಲ್ಲಿ ಸಿಗುತ್ತೆ ಸರ್. ನೋಡಿ ಡಿಸ್ಟಿಕ್ ಹಾಕ್ತಾರೆ ಇದು, ಅಲ್ಲ ಅಲ್ಲಾನು ಇದೆ ನೋಡಿ ಸರ್. ಇದು ಹೋಗ್ ಬರ್ತೀವಲ್ವಾ ಸರ್, ಎಲ್ಲಾರ ಕೈ ಕಾಲು ಸುಸ್ತಾಗಿರುತ್ತೆ. ಆ ಮಸಾಜ್ ಸೆಂಟರ್ ಏನೇನ್ ಬೇಕೋ ಎಲ್ಲಾನು ಇಲ್ಲಿ ಸಿಗುತ್ತೆ ಸರ್. ಧನುರ್ ತಿಂಗಳಲ್ವಾ ಸರ್, ಧನುರ್ ಮಾಸದಲ್ಲಿ ಎಲ್ಲ ಮನೆ ಮುಂದೆ ರಂಗೋಲಿ ಹಾಕ್ತಾರೆ ಸರ್. ಕೂತ್ಕೊಂಡು ಹಾಕಕ್ಕೆ ಈಗ ಹೆಣ್ಮಕ್ಳಿಗೆ ಟೈಮ್ ಸಿಗಲ್ಲ ಸರ್. ಅಂತದ್ರಲ್ಲಿ ನೋಡಿ ಸರ್ ಡಿಸೈನ್ ಆಗಿ ಹಾಕ್ತಾರೆ ಇಲ್ಲಿ ನೋಡಿ. ಒಂದೇ ಒಂದು ಹತ್ತು ನಿಮಿಷದಲ್ಲಿ ಇದು ಹಾಕೊಂಡು ಹೋಗ್ಬಿಡ್ತಾರೆ ಸರ್. ನೋಡಿ ಗ್ಲಾಸ್ ಫುಲ್ ಇದೆ ನೋಡಿ ಸರ್, ಗ್ಲಾಸ್ ಹಾಕೊಳ್ಳಕ್ಕೆ. ಆಮೇಲೆ ಹೆಣ್ಮಕ್ಳೆಲ್ಲ ಆಚೆ ಹೋಗ್ಬೇಕಾದ್ರೆ ಬ್ಯಾಗ್ ಇದೆ ನೋಡಿ, ಎಲ್ಲ ಡಿಸೈನ್ ಡಿಸೈನ್ ಬ್ಯಾಗ್ ಇದೆ ಸರ್. ಅದು ಮಾತ್ರನಾ, ಇಲ್ಲಿ ನೋಡಿ ಸರ್ ವಾಚ್ಗಳು ಸೂಪರ್ ಆಗಿದೆ ನೋಡಿ ಸರ್. ಹಾಕೊಂಡ್ರೆ ಹೆಂಗಿದೆ ಗೊತ್ತಾ ನೋಡಿ. ಬೆಲ್ಟ್ಗಳೆಲ್ಲ ಸಿಗುತ್ತೆ. ವಾಚ್ ಬ್ಯಾಗ್ ಬ್ಯಾಗ್ ನೋಡಿ ಸರ್, ಡಿಸೈನ್ ಡಿಸೈನ್ ಬ್ಯಾಗ್ ಗಳೆಲ್ಲ ಇಲ್ಲಿ ಸಿಗುತ್ತೆ ಸರ್. ನೋಡಿ ಚಿಕ್ಕ ಪುಟ್ಟಾಣಿ ಮಕ್ಕಳುಗಳೆಲ್ಲ ಬ್ಯಾಗ್ ಇದೆ ಸರ್. ಹಾಕೊಂಡು ಹೋದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತಾರೆ ಗೊತ್ತಾ ಸರ್. ನೋಡಿ ಸರ್ ಇದು ಹಪ್ಳ ಎಲ್ಲ ಡಿಸೈನ್ ಹಪ್ಳ ಇದೆ ಸರ್. ನೋಡೋಣ ಸರ್, ಟೇಸ್ಟಿಂಗ್ ಇಟ್ಟಿದ್ದಾರೆ. ತಿನ್ನಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸರ್. ಊಟಕ್ಕೆ ಜಾತ್ರೆಯಲ್ಲಿ ನೋಡೋ ಫೀಲಿಂಗ್ ಇರುತ್ತೆ ನೋಡಿ ಸರ್. ಅಲ್ಲಿ ಕಡೆ ಜಾತ್ರೆ ಹೋಗಿ ಸಿಗುತ್ತಲ್ಲ ಗೊಂಬೆಗಳು, ಚಿಕ್ಕ ವಯಸ್ಸಲ್ಲಿ ಆಡಿರೋ ಗೊಂಬೆಗಳು, ಇದೆಲ್ಲ ನೋಡಿದ್ರೆ ನೋಡಿ ಮಕ್ಕಳಿಗೆ ಚೆನ್ನಾಗಿರುತ್ತೆ ಸರ್. ನೋಡಿ ಇದೆಲ್ಲ ಹಾಕೊಂಡ್ರೆ ಮಕ್ಕಳು ಓಡುತ್ತೆ ಸರ್. ಇದು ಕೋಳಿ ಓಡ್ದಂಗೆ ಓಡುತ್ತೆ ಸರ್. ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಅಲ್ವಾ ಫೇಮಸ್ ಎಲ್ಲಿ ಎಲ್ಲಿ ಕೇರಳದಲ್ಲಿ ಸರ್. ಆ ಕೇರಳಗೆ ಯಾಕೆ ಸರ್ ಹೋಗ್ಬೇಕು? ಇಲ್ಲಿ ಕೋಗಿಲು ಕ್ರಾಸ್ ಯಲಹಂಕ ಹತ್ರ ಬಂದ್ಬಿಟ್ರೆ ಅಲ್ವಾ ತಿನ್ಬೋದು ಸರ್. ನೋಡಿ ಸರ್ ಕೇರಳದ ಅಲ್ವಾ ಸೂಪರ್ ಆಗಿದೆ ಸರ್ ಕೇರಳದ ಅಲ್ವಾ. ಸರ್ ಈಗ ಚಳಿ ಕಾಲ ಅಲ್ವಲ್ಲ ಸರ್. ಇಲ್ಲಿ ನೋಡಿ ಸರ್ ಟೊಪ್ಪಿಗಳು ಎಷ್ಟು ಚೆನ್ನಾಗಿದೆ ಹೆಣ್ಮಕ್ಳಿಗೆ. ಯಾವ ತರ ಡಿಸೈನ್ ಬೇಕೋ ಆ ತರ ಡಿಸೈನ್ ಇದೆ ನೋಡಿ ಸರ್. ನೋಡಿ ಸರ್ ನಮ್ ಗಂಡ್ ಮಕ್ಳಿಗಿದೆ ಸರ್ ಟೊಪ್ಪಿ. ನೋಡಿ ಸರ್ ಮಿಕ್ಸರು ಕಲರ್ಫುಲ್ ಆಗಿ ಕಾಣುತ್ತಲ್ವಾ ಸರ್. ಇದು ನೋಡಕ್ ಹೋದ್ರೆ ಹೆಂಗಿದೆ ಅಂತ ಗೊತ್ತಾಗುತ್ತೆ ಸರ್. ತಿನ್ ನೋಡೋಣ ಸರ್ ಹೆಂಗಿದೆ ಅಂತ. ಸೂಪರ್ ಆಗಿದೆ ಸರ್. ಗುಜರಾತ್ ಫೇಮಸ್ ನಪ್ಕಿನ್ ಸೂಪರ್ ಆಗಿದೆ ಸರ್. ಈಗ ಈರುಳ್ಳಿ ಹಚ್ಚೋದೇ ಒಂದು ದೊಡ್ಡ ಕಷ್ಟ ಅಂತಾರೆ ಸರ್. ನಮ್ ಕೈಗೆಲ್ಲ ಕೊಟ್ಬಿಡ್ತಾರೆ ಸರ್ ಹಚ್ಚಕ್ಕೆ. ನೋಡಿ ಸರ್ ಇದು ಹತ್ತು ನಿಮಿಷದಲ್ಲಿ ಈರುಳ್ಳಿ ಹಚ್ಚ- ಹಚ್ಬೋದು ಸರ್. ನೋಡಿ ಪೀಸ್ ಒಂದು ಪೀಸ್ ಹಾಕ್ಬಿಟ್ಟು ಹಾಕ್ಬಿಟ್ರೆ ನೋಡಿ ಸರ್ ಹತ್ತೇ ಸೆಕೆಂಡ್ ಅಲ್ಲಿ ಬಂತು ನೋಡಿ ಸರ್, ಎಷ್ಟು ಕ್ಲೀನ್ ಆಗಿ ಬಂದಿದೆ ನೋಡಿ ಸರ್. ಇದ್ರಲ್ಲಿ ಬೋಂಡಾ ಬಜ್ಜಿ ಮಾಡ್ಬೋದು ಸರ್. ಸರ್ ಎಷ್ಟು ಚೆನ್ನಾಗಿದೆ, ಗುಳ್ಕೊಂಡು ತಿಂದ್ರೆ ದೇಹ ಒಳ್ಳೇದು ಸರ್. ನೋಡಿ ಸರ್ ಏನೇನೋ ಹಾಕಿದ್ದಾರೆ ಇಲ್ಲಿ ಸರ್. ಚಾಕ್ಲೇಟ್ ವೆರೈಟಿ ವೆರೈಟಿ ಇದೆ ನೋಡಿ ಸರ್. ಇದೆಲ್ಲ ಹುಡ್ಕೊಂಡು ಅಲ್ಲೆಲ್ಲೋ ಹೋಗ್ಬೇಕು ಸರ್. ಇದೆಲ್ಲ ದುಬೈಯಲ್ಲಿ ಇದೆ ಅಂತಾರೆ, ಅಲ್ಲಿದೆ ಇಲ್ಲಿದೆ ಅಂತಾರೆ. ನಾವು ನೋಡಿ ಸರ್ ಚಿಕ್ಕ ವಯಸ್ಸಲ್ಲಿ ತಿಂದ್ರೆ ಕೆಂಪು ಮಿಠಾಯಿ ಇದೆ ನೋಡಿ ಸರ್, ಆರೆಂಜ್ ಮಿಠಾಯಿ. ಇದೆಲ್ಲ ನೋಡಿದ್ರೆ ಕಲರ್ಫುಲ್ ಆಗಿದೆ ನೋಡಿ ಸರ್. ಮಕ್ಕಳಿಗೆ ಆಟನೂ ಆಡ್ಬೋದು, ಪ್ಲಸ್ ಚಾಕ್ಲೇಟ್ನು ತಿನ್ಬೋದು ಸರ್. ಇದು ಮಸಾಲೆ ಐಟಮ್ ಸರ್, ಬರೀ ಇಪ್ಪತ್ತು ರೂಪಾಯಿ ಸರ್. ಯಾವ್ದಾದ್ರು ತಗೋಬಹುದು ಪ್ಯಾಕೆಟ್, ಬರೀ ಇಪ್ಪತ್ತು ರೂಪಾಯಿ ಸರ್ ಮಸಾಲೆ ಐಟಮ್. ನೋಡಿ ಸರ್ ಪೆನ್ಗಳು ವೆರೈಟಿ ವೆರೈಟಿ ಇದೆ ನೋಡಿ ಸರ್. ಪೆನ್ಗಳು, ಡೈರಿಗಳು. ಇದೇನಪ್ಪ ಹೊಸದಾಗಿದೆ ಡೈರಿ, ಚಾಕ್ಲೇಟ್ ಫ್ಲೇವರ್ ಬರುತ್ತೆ ಸರ್. ಇದು ನೋಡಿದ್ರೆ ಚಾಕ್ಲೇಟ್ ತಿಂದ ಮಕ್ಕಳು ಇನ್ನೂ ಡೈರಿ ಬರೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸರ್. ಇದು ತಗೊಂಡ್ರೆ ನೋಡಿ, ಈ ತರ ಪೆನ್ ಮಕ್ಕಳು ಕೊಟ್ಬಿಟ್ರೆ ಆಟನೂ ಆಡ್ಬೋದು, ಬರಿಬೋದು. ಬರ್ದಿರೋ ಮಕ್ಕಳು ಬರೆಯಕ್ಕೆ ಒಂಥರ ಇಂಟ್ರೆಸ್ಟ್ ಆಗಿರುತ್ತೆ ಸರ್. ಕಲರ್ಫುಲ್ ಆಗಿದೆ ಸರ್. ಸರ್ ಆ ಊಟ ಆಗಿದ ತಕ್ಷಣ ಎಲೆ ಅಡಿಕೆ ಆಗ್ತಾ ಇದ್ರು ಸರ್ ಆ ಕಾಲದಲ್ಲಿ. ಈ ಕಾಲದಲ್ಲಿ ಚೂರನ್ ನೋಡಿ ಸರ್, ಎಲ್ಲ ಜೀರ್ಣದ ಎಲ್ಲ ಇದೆ ಸರ್. ನೋಡಿ ಸರ್, ಇದು ಗ್ಯಾಸ್ ಗ್ಯಾಸ್ಗೆ ಚೆನ್ನಾಗಿದೆ ಅಂತೆ ಸರ್. ತಿಂದ್ರೆ ಗ್ಯಾಸ್ ಗಿಸ್ಟಿಕ್ ಎಲ್ಲ ಹೋಗುತ್ತೆ ಅಂತ ಸರ್. ಎಲ್ಲಾ ವೆರೈಟಿ ಇದೆ ನೋಡಿ ಸರ್ ಇಲ್ಲಿ
ಕೊಟ್ಟಿಲ್ಲ ನೀನು.
ಕೊಟ್ಟಿದ್ದೀನಿ.
ಬರೀ ಎಂಟು ಕೊಟ್ಟಿದ್ದು, ಇನ್ನ ಎರಡು ಚಾನ್ಸ್ ಕೊಡು, ಇನ್ನ ಎರಡು ಚಾನ್ಸ್ ಕೊಡಪ್ಪ.
ಸರ್. ಓಕೆ ಸರ್, ಇನ್ನೊಂದು ಇದು ನೋಡಿ ಸರ್, ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಸರ್. ಇದು ಇದ್ರಲ್ಲಿ ಆಡ್ಬಿಟ್ ಇದ್ರಲ್ಲಿ ಆಡ್ಬಿಟ್ರೆ ಯಾವ್ದೋ ಒಂದ್ ದೊಡ್ಡ ಇದ್ರಲ್ಲಿ ಆಡಿ ಬಂದಂಗಿರುತ್ತೆ ಸರ್.
ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ ಸರ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬ ಮತ್ತು ಗಣರಾಜ್ಯೋತ್ಸವದ ಶುಭಾಶಯಗಳು ಕೋರ್ತಾ ಸರ್, ನಮ್ಮ ಯಲಹಂಕದಲ್ಲಿ ನಮ್ಮ ಯಲಹಂಕದಲ್ಲಿ ಮೊದಲನೇ ಬಾರಿಗೆ ಈಗ ಅಂತಾರಾಷ್ಟ್ರೀಯ ರೋಬೋಟಿಕ್ ಬರ್ಡ್ಸ್ಗಳು ಮಾಡಿದೀವಿ ಸರ್. ಅದು ಕೋಟ್ಲು ಕ್ರಾಸ್ ಹತ್ರನೇ ಟೌನ್ ಅಲ್ಲೇ ಮಾಡಿದೀವಿ ಸರ್. ಎಲ್ಲಾ ಕಡೆಯಿಂದ ಬರೋಕ್ಕೂ ಒಂದು ಒಳ್ಳೆ ಸ್ಥಳ ಸರ್, ಸರ್ಕಲ್ ಆಗಿದೆ. ಈ ಕಡೆ ಕಣ್ಣೂರಿಂದ ಬರ್ಬೋದು, ಎನ್ನೂರಿಂದ ಬರ್ಬೋದು, ಈ ಕಡೆ ಹೆಬ್ಬಾಳದಿಂದ ಬರ್ಬೋದು, ಮೆಜೆಸ್ಟಿಕ್ ಇಂದ ಬರ್ಬೋದು. ಎಲ್ಲಾರು ಬಸ್ ಫೆಸಿಲಿಟಿ ಇರೋದ್ರಿಂದ ಈ ಯಲಹಂಕದಲ್ಲಿ ಮಾಡಿದೀವಿ ಸರ್. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ ಸರ್. ಒಳಗಡೆ ಬಂದಿದ ತಕ್ಷಣ ನೋಡಿ ಈಗ ಹೆಂಗೆ ಕೂಗ್ತಾ ಇದೆ, ಎಲ್ಲಾರ್ಗು ಕರೀತಾ ಇರುತ್ತೆ ಸರ್. ಹಂಗೆ ಒಳಗಡೆ ಬಂದಿದ ತಕ್ಷಣ ನೋಡಿ ತ್ರೀ ಡಿ ಸೆಲ್ಫಿಸ್ ಯಾವ ತರ ಇರುತ್ತೆ ಅಂದ್ರೆ ಎಲ್ಲ ಹಿಡಿದ್ರೆ ನೋಡಿ ಎಲ್ಲಾನು ನೋಡಿ ಇಂಟ್ರೆಸ್ಟ್ ಆಗಿ ಸೆಲ್ಫಿ ತಗೊಳಕ್ಕೆ ಒಂದು ಒಳ್ಳೆ ಜಾಗ ಸರ್ ಇದು. ನೋಡಿ ಪುಟಾಣಿ ಮಕ್ಕಳಿಂದ ಎಲ್ಲಾರು ಸೆಲ್ಫಿ ತಗೊಳ್ತಾರೆ ನೋಡಿ ಸರ್ ಇಲ್ಲಿ ನೋಡಿ, ಇದೆಲ್ಲ ಸೆಲ್ಫಿಸ್ ತಗೊಳಕ್ಕೆ ಒಂದು ಜಾಗ ಸರ್. ಪಿರಮಿಡ್ ಇದೆ ನೋಡಿ, ಇಂಡಿಯಾ ಗೇಟ್ ಇದೆ ನೋಡಿ ಸರ್. ಹಂಗೆ ಬಂದ್ಬಿಟ್ರೆ ಅವಾರ್ಡ್ ತಗೊಳಕ್ಕೂ ಜಾಗ ಇದೆ ನೋಡಿ. ಹಿಂಗ್ ಬಂದ್ಬಿಟ್ರೆ ಕ್ರಿಸ್ಮಸ್ ತಾತ ಹತ್ರ ಪುಟಾಣಿ ಮಗು ನೋಡಿ ತಗೊಳ್ತಾ ಇದೆ, ಪ್ರೈಸ್ ತಗೊಳ್ಳೋ ತರ ಇದೆ ನೋಡಿ. ಇನ್ನೊಂದು ವಿಶೇಷ ಏನಂದ್ರೆ ಸರ್, ನಾವು ಆಗ್ರಾಗ ಹೋಗ್ತೀವೋ ಇಲ್ವೋ ತಾಜ್ ಮಹಲ್ ನೋಡ್ಬೋದು ನೋಡಿ ಸರ್. ತಾಜ್ ಮಹಲ್ದಲ್ಲಿ ಇದ್ಬಿಟ್ಟು ಫೋಟೋ ಹಿಡಿಯೋಕೆ ಕರೆಕ್ಟ್ ಆಗಿ ಸ್ಥಳ ಇದೆ ಸರ್ ಇಲ್ಲಿ. ಹಂಗೆ ಬಂದ್ಬಿಟ್ಟೆ ಏಕ್ ಮಿನಿಟ್ ಏಕ್ ಮಿನಿಟ್ ಹಂಗೆ ಬಂದ್ಬಿಟ್ಟು ನೋಡಿ ಎಲ್ಲಾರು ಸೆಲ್ಫಿ ತಗೊಳ್ತಾ ಇದ್ದಾರೆ. ಸೆಲ್ಫಿ ಜಾಗ ಫುಲ್ ಆಗಿ ಚೆನ್ನಾಗಿದೆ ಸರ್ ಇದೆ ನೋಡಿ ಸರ್. ಅರಮನೆ ನೋಡಿ ಸರ್, ಅಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಸರ್. ಫೋಟೋ ನಿಂತ್ಕೊಂಡು ನೋಡಿದ್ರೆ ಅರಮನೆ ಒಳಗಡೆ ರಾಜ ತರ ನಾವು ಹೋಗ್ಬೋದು ಸರ್.
ನೋಡಿ ಎಲ್ಲಾರು ಖುಷಿಯಾಗಿರೋದ್ರಿಂದ ನೋಡಿ ಇದೆಲ್ಲ ನಿಂತ್ಕೊಂಡ್ಬಿಟ್ರೆ ಹೆಂಗೆ ಹೆಂಗೆ ನೋಡಿ ಸರ್, ನಾವೆಲ್ಲೋ ಇರೋ ತರ ಕಾಣುತ್ತಲ್ವಾ ಸರ್, ಹೆಂಗಿದೆ ನೋಡಿ ಸರ್. ನೋಡ್ಕೊಂಡ್ಬಿಟ್ರೆ ಖುಷಿಯಾಗಿರುತ್ತೆ ಸರ್. ಹಂಗೆ ಬಂದ್ಬಿಟ್ರೆ ನೋಡಿ ಫುಟ್ಬಾಲ್ ಆಡ್ಬೋದು ಇಲ್ಲಿ ನೋಡಿ, ಇಲ್ಲಿ ಫುಟ್ಬಾಲ್ ಆಡ್ಬೋದು ಸರ್. ನಾವು ಒಳಗಡೆ ಆಟ ಆಡ್ದಂಗೆನೆ ಇರುತ್ತೆ. ಹಂಗೆ ಬಂದ್ಬಿಟ್ರೆ ನೋಡಿ ಸರ್ ಗಜಾನ ಹೆಂಗಿದೆ ನೋಡಿ, ದುಡ್ಡು ಆ ತರ ಸೆಲ್ಫಿ ಇಟ್ಕೊಳಕ್ಕೆ ಒಂಥರ ಖುಷಿಯಾಗಿರುತ್ತೆ ಸರ್ ನಮ್ಗೆ. ಬಂದ್ಬಿಟ್ರೆ ಒಳಗಡೆ ನೋಡಿ ಎಷ್ಟು ಜನ ರೌಂಡ್ ಅಪ್ ಎಲ್ಲ ಸೆಲ್ಫಿ ತಗೊಂಡಿದ್ದಾರೆ ನೋಡಿ ಸರ್. ಒಳಗಡೆ ಅಮ್ಯೂಸ್ಮೆಂಟ್ ಒಳಗಡೆ ಬಂದ್ಬಿಟ್ರೆ ನೋಡಿ ಸರ್ ಹೆಲಿಕಾಪ್ಟರ್ ನೋಡಿ, ಮಕ್ಕಳು ಹೆಲಿಕಾಪ್ಟರ್ ಹೋದಂಗೆ ಮೇಲ್ಗಡೆ ಹೋಗಿ ಕೆಳಗಡೆ ಬರ್ತಾರೆ ನೋಡಿ ಸರ್. ಇಲ್ಲಿ ನೋಡಿ ಸರ್ ಮಹಾರಾಜ ಟ್ರೈನ್ ಅಂತ ಮಕ್ಕಳು ರೌಂಡ್ ಹೊಡಿತಾ ಇರ್ತಾರೆ ಸರ್ ಅದು. ಸರ್ ಇನ್ನೊಂದು ಸ್ಪೆಷಲ್ ನೋಡಿ ಸರ್, ಬೋಟಿಂಗ್ ಎಲ್ಲ ಹೋಗ್ಬೇಕಾದ್ರೆ ಸಮುದ್ರ ಕಡೆ ಹೋಗ್ಬೇಕು. ಇಲ್ಲಿ ನೋಡಿ ಸರ್ ನಮ್ಮ ಹತ್ರನೇ ಬೋಟಿಂಗ್ ಮಾಡ್ಬೋದು ಚಿಕ್ಕ ಮಕ್ಕಳಿಗೆ. ನೋಡಿ ಸರ್ ಅಲ್ಲಿ ಮಕ್ಕಳು ಎಷ್ಟು ಖುಷಿಯಾಗಿ ಆನೆಯಲ್ಲಿ ಕುತ್ಕೊಂಡು ಹೋಗೋ ತರನೇ ಹೋಗ್ತಾ ಇದ್ದಾರೆ ನೋಡಿ ಸರ್. ಅಲ್ಲಿ ಕುತ್ಕೊಂಡು ಎಷ್ಟು ಮಕ್ಕಳು ಖುಷಿಯಾಗಿ ಹೋಗ್ತಾರೆ ಸರ್. ಇದು ಮಹಾರಾಜ ಟ್ರೈನ್ ಸರ್, ನೋಡಿ ಎಷ್ಟು ಫಾಸ್ಟ್ ಆಗಿ ಹೋಗ್ತಾ ಇದೆ. ಎಲ್ಲ ಫ್ಯಾಮಿಲಿ ಸಮೇತ ಕುತ್ಕೊಂಡು ಹೋಗ್ಬೋದು ಸರ್ ಇದ್ರಲ್ಲಿ. ನೋಡಿ ಹಂಗೆ ಮಕ್ಕಳಿಗೆ ಸ್ಕೂಟರ್ ಕೇಳ್ತಾ ಸರ್, ಕೊಡಕ್ಕಾಗುತ್ತಾ ಚಿಕ್ಕ ಮಕ್ಕಳಿಗೆ? ನೋಡಿ ಇಲ್ಲಿ ಎಲ್ಲ ಅಪಾಚಿ ಗಾಡಿಯಿಂದ, ಹೀರೋ ಹೋಂಡಾ ಗಾಡಿಯಿಂದ, ಯಮಹ ಗಾಡಿಯಿಂದ ಎಲ್ಲಾ ಗಾಡಿನೂ ಇಲ್ಲಿ ಸಿಗುತ್ತೆ ಸರ್. ಮಕ್ಕಳು ಎಷ್ಟು ಖುಷಿಯಾಗಿ ಓಡ್ತಾರೆ ನೋಡಿ ಸರ್. ಆ ಪಾಪು ಕರೆಕ್ಟಾಗಿ ಬುಲೆಟ್ ಓಡಿಸ್ದಂಗೆ ಓಡಿಸ್ತಾರೆ ನೋಡಿ ಸರ್ ಅವನು. ನೋಡಿ ಸರ್ ಇದು ಕಮಲ ಇಲ್ಲಿ ಎಲ್ಲೂ ಇಲ್ಲ ಸರ್, ಇದು ಫಸ್ಟ್ ಟೈಮ್ ಬಂದಿದೆ ಸರ್ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಕೂತ್ಕೊಂಡು ನೋಡಿದ್ರೆ ಮೇಲ್ಗಡೆ ಹೋಗಿ ಬರೋಕ್ ಖುಷಿಯಾಗಿರುತ್ತೆ ಸರ್. ಸರ್ ಇದು ಬಂದ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ನೋಡಿ ಮೇಲ್ಗಡೆ ಹೋಗಿ ಬಂದ್ಬಿಟ್ರೆ ಫಸ್ಟ್ ಟೈಮ್ ಖುಷಿಯಾಗಿರುತ್ತೆ ಸರ್. ಯಲಹಂಕದಲ್ಲಿ ಅದಕ್ಕೋಸ್ಕರ ಫಸ್ಟ್ ಟೈಮ್ ತರಿಸಿದ್ದು ಸರ್. ನೋಡಿ ಕಲರ್ಫುಲ್ ಆಗಿರುತ್ತೆ, ಮಕ್ಕಳು ಕೂತ್ಕೊಂಡ್ಬಿಟ್ರೆ ಒಂಥರ ಖುಷಿಯಾಗಿರುತ್ತೆ ಸರ್. ಇದು ಆಡಕ್ಕೋಸ್ಕರನೇ ಎಷ್ಟೋ ಜನ ಬರ್ತಾರೆ ಸರ್. ಇದು ಹೊಸ ಬಂದಿರೋದ್ರಿಂದ ಎಲ್ಲ ಒಳ್ಳೆ ಯಲಹಂಕದಲ್ಲಿ ಒಳ್ಳೆ ಪ್ರಾಡಕ್ಟ್ ಕೊಡುತ್ತೆ ಸರ್. ಸರ್ ಇದು ಹೆಸರು ಡ್ಯಾನ್ಸಿಂಗ್ ಪ್ಲೇ ಅಂತ ಸ್ವಲ್ಪ ನೋಡ. ಅದಕ್ಕೆ ಸರ್ ಇದು ಡ್ಯಾನ್ಸಿಂಗ್ ಪ್ಲೇ, ಡ್ಯಾನ್ಸ್ ಆಡುತ್ತೆ ನೋಡಿ, ಅದಕ್ಕೆ ಡ್ಯಾನ್ಸಿಂಗ್ ಪ್ಲೇ. ಡ್ರಾಗನ್ ಟ್ರೈನ್ ಅಂತ ಕೂತ್ಕೊಂಡ್ಬಿಟ್ರೆ ಡ್ರಾಗನ್ ಟ್ರೈನ್ ಅಲ್ಲಿ ಬಂದಂಗೆ ಇರುತ್ತೆ ಸರ್. ಮೇಲ್ಗಡೆ ಹೋಗಿ ಕೆಳಗಡೆ ಬರೋಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಟ್ರೈನ್ ಖುಷಿಯಾಗಿ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲ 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 ಮಾಡ್ತಾ ಇದ್ದಾರೆ ನೋಡಿ ಸರ್. ಡ್ರಾಗನ್ ಟ್ರೈನ್ ಇಂದ ಎಷ್ಟು ಖುಷಿಯಾಗಿ ಬರ್ತಾ ಇದ್ದಾರೆ ಅಲ್ವಾ. ಹಾ ನೋಡಿ ಸರ್ ಕಾರು ಮಕ್ಕಳು ಆಡಕ್ಕೆ ಒಂಥರ ಇದಾಗಿರುತ್ತೆ ಸರ್. ಎಷ್ಟು ಓಡುತ್ತೆ ನೋಡಿ ಕಾರು ಆಡ್ಬೇಕಾದ್ರೆ ನೋಡಿ. ನೋಡಿ ಇಲ್ಲಿ ಈ ಸರ್ ಇದು ಕೊಲಂಬಸ್ ಅಂತ ಎಷ್ಟು ಖುಷಿಯಾಗಿ ಬರ್ತಾರೆ ನೋಡಿ ಸರ್. ಎಲ್ಲಾರು ಒಂಥರ ಖುಷಿಯಾಗಿ ಆಡ್ತಾರೆ ನೋಡಿ ಸರ್. ಅಲ್ಲ ಅಲ್ಲ ಸರ್ ಅಷ್ಟು ಮಕ್ಕಳಿಲ್ಲ ಸರ್. ನೋಡಿ ಚಿಕ್ಕ ಮಕ್ಕಳು ಎಷ್ಟು ಡ್ಯಾನ್ಸಿಂಗ್ ಆಡ್ತಾರೆ ನೋಡಿ ಸರ್. ಕುಣಿಯಕ್ಕೆ ಒಂಥರ ಒಳ್ಳೆ ಜಾಗ ಇದೆ ನೋಡಿ ಸರ್ ಅಲ್ಲಿ ಮಕ್ಕಳು. ಇದು ನೋಡಿ ಸರ್ ಬ್ರೇಕ್ ಡ್ಯಾನ್ಸ್ ಅಂತ, ಇದ್ರಲ್ಲಿ ಆಡ್ಬಿಟ್ರೆ ಒಂಥರ ಖುಷಿಯಾಗಿ ಬ್ರೇಕ್ ಆಡ್ದಂಗೆ ಇರುತ್ತೆ ಸರ್. ಅದು ಮಾತ್ರ ಅಲ್ಲ ಸರ್, ಜಾಯಿಂಟ್ ವೀಲ್ ನೋಡಿದ್ರೆ ಯಲಹಂಕನೇ ಹಳೆ, ನೀವು ಹಳೆ ಯಲಹಂಕನೇ ನೋಡ್ಬೋದು ಸರ್, ಆ ತರ ಇರುತ್ತೆ ಸರ್ ಇದು. ಅಷ್ಟು ಐವತ್ತು ರೂಪಾಯಿ, ಮಾಲ್ಗೆ ಹೋದ್ರೆ ನೂರು ರೂಪಾಯಿ, ಇಲ್ಲಿ ಬಂದ್ರೆ ಬರೀ ಮೂವತ್ತು ರೂಪಾಯಿ ಸರ್.
ಪಾಪ್ಕಾರ್ನ್ ತಗೋಬಹುದು, ಕ್ಯಾಂಡಿ ತಗೋಬಹುದು, ಟಿಶ್ಯೂ ಸಿಗುತ್ತೆ ಸರ್ ಇಲ್ಲಿ. ಸರ್ ಹಾಲು ಟಿಶ್ಯೂ ಕೊಡ್ತಾರೆ, ತುಂಬಾ ಚೆನ್ನಾಗಿದೆ ಸರ್ ಹಾಲು ಟಿಶ್ಯೂ ತಿನ್ಬೇಕು ಸರ್. ಆಮೇಲೆ ಬಂದ್ಬಿಟ್ರೆ ಐಸ್ ಕ್ರೀಮ್ಗೆ ಸರ್. ಓಕೆ ಸರಿ, ಓಕೆನಾ ಸರ್? ಎಲ್ಲಾರು ಕೆಲ್ಸಕ್ಕೆ ಹೋಗಿ ಬರೋ ಟೆನ್ಷನ್ ಅಲ್ಲಿ ಇರ್ತಾರೆ ಸರ್. ಮನೇಲಿರೋರು ಟೆನ್ಷನ್ ಆಗಿರ್ತಾರೆ, ಏನಪ್ಪ ಕೆಲಸ ಎಲ್ಲ ಕರ್ಕೊಂಡು ಹೋಗಲ್ಲ ಅಂತ ಅವ್ರದ್ದು ಚಿಂತೆ ಇರುತ್ತೆ. ಈಗ ಸ್ಕೂಲ್ ಹೋಗೋರು ಬರ್ತಾರೆ, ಎಲ್ಲಾರು ಕರ್ಕೊಂಡು ಹೋಗ್ಬೇಕು ಅಂತಾರೆ. ನಮ್ದೆಲ್ಲ ಈವ್ನಿಂಗ್ ಐದು ಗಂಟೆ ಇರೋದ್ರಿಂದ ಕೆಲ್ಸಕ್ಕೆ ಹೋಗಿ ಬಂದ್ಬಿಟ್ಟು ಟೆನ್ಷನ್ ಇರೋರು ಅವ್ರ ಫ್ಯಾಮಿಲಿ ಕರ್ಕೊಂಡು ಇಲ್ಲಿ ಬಂದ್ಬಿಟ್ರೆ ಒಂದ್ ದಿವಸ ಈವ್ನಿಂಗ್ ಒಳ್ಳೆ ಸ್ಪೆಂಡ್ ಮಾಡ್ಬೋದು ಸರ್. ಇಲ್ಲಿ ಬಂದ್ಬಿಟ್ರೆ ಬಂದ್ರೆ ನೋಡಿ ಮಕ್ಕಳ ಸಮೇತ ಆಡ್ಬೋದು ನೋಡಿ, ಮಕ್ಕಳೆಲ್ಲ ಆಡೋಕ್ಕಿರುತ್ತೆ, ಹೆಣ್ಮಕ್ಳು ಆಡೋಕ್ಕಿರುತ್ತೆ, ಗಂಡ್ಮಕ್ಳು ಆಡೋಕ್ಕಿರುತ್ತೆ, ಎಲ್ಲಾರು ಫ್ಯಾಮಿಲಿ ಸಮೇತ ಆಡೋಕ್ಕೂ ಇರುತ್ತೆ ಸರ್. ಬಂದು ಆಡ್ಬಿಟ್ಟು ಒಂಥರ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋದ್ರೆ ಅವ್ರು ರಿಲ್ಯಾಕ್ಸ್ ಆಗುತ್ತೆ ಸರ್ ಮಕ್ಕಳಿಗೆ. ಇದೆಲ್ಲೂ ದೂರ ಏನಿಲ್ಲ ಸರ್. ಹೆಬ್ಬಾಳದಿಂದ ಒಂದು ಐದು ಕಿಲೋಮೀಟ್ರು, ಈ ಕಡೆ ಕಣ್ಣೂರಿಂದ ಒಂದು ಐದು ಕಿಲೋಮೀಟ್ರು, ಈ ಮೆಜೆಸ್ಟಿಕ್ಕಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರು, ಈ ಒಳಗಡೆನೆ ಒಳ್ಳೆ ಸರ್ಕಲ್ ಸೆಂಟ್ರಲ್ಲೇ ಇದೆ ಸರ್. ಬಸ್ ಫೆಸಿಲಿಟಿ ಚೆನ್ನಾಗಿದೆ ಸರ್. ಯಲಹಂಕದ ಕೋಗಿಲು ಕ್ರಾಸ್ ಸಿಗ್ನಲ್ ಹತ್ರ ಇಳ್ಕೊಬಿಟ್ರೆ ಎದುರುಗಡೆ ನೋಡಿದ್ರೇನೆ ಕಾಣುತ್ತೆ ಸರ್ ನಮ್ದು. ಇಲ್ಲಿ ಬಂದ್ಬಿಟ್ರೆ ಒಂಥರ ಪಕ್ಷಿಗಳು ನೋಡ್ಬಿಟ್ಟು ಮಕ್ಕಳು ಖುಷಿಯಾಗಿ ಸ್ಟಾಲ್ಗಳು ನೋಡ್ಬಿಟ್ಟು ಹೋಗೋಕ್ಕೆ ಒಂಥರ ಖುಷಿಯಾಗಿರ್ತಾರೆ ಸರ್. ಬಂದ್ಬಿಟ್ಟು ಒಂದು ದಿವಸ ಬಂದು ಹೋಗಿ ಸರ್, ನಿಮಗೆ ಎಂಜಾಯ್ಮೆಂಟ್ ಇರುತ್ತೆ. ಈಗ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲ ಊರಿಗೆ ಹೋಗ್ಬೇಕು ಅಂತಾರೆ, ಊರಿಗೆ ಹೋಗ್ದಿರೋರೆಲ್ಲ ಏನ್ ಮಾಡ್ತಾರೆ, ಎಲ್ಲ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತಾರಲ್ಲ ಸರ್. ಆ ಇಲ್ಲಿ ಬಂದ್ಬಿಟ್ರೆ ಇದು ನೋಡಕ್ಕೆ ಒಂಥರ ಒಳ್ಳೆ ಈವ್ನಿಂಗ್ ಪಾಯಿಂಟ್ ಬರ್ತದೆ. ಇದು ಸ್ಟಾರ್ ಫೈರ್ ಅಮ್ಯೂಸ್ಮೆಂಟ್ ಅಂತ. ಇದು ಸಂಜೆ ಐದು ಗಂಟೆಯಿಂದ ಹತ್ತು ಗಂಟೆ ಗಂಟೆ ಓಪನ್ ಇರುತ್ತೆ ಸರ್. ನೀವು ಕೆಲಸದಿಂದ ಬಂದ್ಬಿಟ್ರು ಈವ್ನಿಂಗ್ ಆರು ಏಳು ಗಂಟೆ ಬಂದ್ರೂ ಕರ್ಕೊಂಡ್ ಬಂದ್ಬಿಟ್ರೆ ಒಂದ್ ಎರಡು ಅವರ್ ಮೂರ್ ಅವರ್ ಒಳ್ಳೆ ಸ್ಪೆಂಡ್ ಮಾಡೋಕ್ಕೆ ಒಳ್ಳೆ ಜಾಗ ಇದೆ ಸರ್. ನೋಡಿ ಎಲ್ಲಾರು ಮಕ್ಕಳಿಗೆಲ್ಲ ಕರ್ಕೊಂಡ್ ಬರ್ತಾರೆ ಸರ್. ಖುಷಿಯಾಗಿ ಆಡೋಕ್ಕೆ ಅವ್ರಿಗೊಂದು ಟೆನ್ಷನ್ ಇರುತ್ತೆ, ಟೆನ್ಷನ್ ಇರಲ್ಲ. ಎಲ್ಲ ಮಕ್ಕಳು ಕರ್ಕೊಂಡ್ ಬಂದ್ಬಿಟ್ರೆ ಒಂಥರ ಖುಷಿಯಾಗಿರೋಕ್ಕೆ ಚ ಒಳ್ಳೆ ಜಾಗ ಸರ್ ಇದು.